ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಜಸ್ಟ್ ಎದ್ದು ನಾವು ವಾಕ್ ಮುಗಿಸ್ಕೊಂಡು ಬಂದೇವ್ರಿ. ನಮ್ಮ ತಂದೆಯವರು ಆಚೆ ಹೋಗ್ತಿದ್ದಾರೆ, ಸ್ವಲ್ಪ ಡ್ರಾಪ್ ಮಾಡಿ ಬಂದ್ಬಿಡ್ನವ್ರಿ. ನಮ್ಮ ಅಂಬಾರಿಗಳೆಲ್ಲ ಇಲ್ಲೇದಾವ, ಆಚೆ ತಗೊಂಡು ಇವಾಗ. ಮೊಬೈಲ್ ಫಿಕ್ಸ್ ಮಾಡಬೇಕಂತ ಮೊಬೈಲ್ ಹೋಲ್ಡ್ರ್ ಹಾಕ್ಸಿದ್ದಾರೆ, ಬಟ್ ಮೊಬೈಲ್ ಕವರ್ ದೊಡ್ಡದಿದೆ, ಅದಕ್ಕೋಸ್ಕರ ಅದ್ರೊಳಗೆ ಕೂಡ್ತಾಯಿಲ್ಲ. ಅದೇ ಸಮಸ್ಯೆ ಆಗಿರೋದು ಇವಾಗ. ಟ್ಯಾಂಕಿಗೆ ಹೊಲಸಾಗಬಾರ್ದಂತ ಕವರ್ ಹಾಕ್ಸಿದ್ದಾರೆ ನೋಡ್ರಿ. ಅದು ಕವರ್ ಹಾಕ್ಸಿದ್ದಕ್ಕೆ ಈ ಥರ ಆಗಿಬಿಟ್ಟಿದೆ. ಮಳೇಲಿ ನೀರು ನೆಂದು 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 ಕಲರ್ ಫೇಡ್ ಆಗಿಬಿಟ್ಟಿದೆ. ಇದಕ್ಕೆ ಕವರ್ ಹಾಕಿಲ್ಲ, ಆದರೆ ಲುಕ್ ಮತ್ತು ಅದಕ್ಕಿಂತ ಚೆನ್ನಾಗಿದೆ. ಟೀ ಕುಡಿಯೋಕೆ ಕರಿತಿದ್ದಾರೆ, ಸ್ವಲ್ಪ ಟೀ ಕುಡ್ಕೊಂಬಂದ್ಬಿಡೋಣ. ಮಾರ್ನಿಂಗ್ ವೆದರ್ ಮಾತ್ರ ಹೆವಿ ಚಿಲ್ ಇದೆ, ಫಾಗ್ ಎಲ್ಲ ಬಿದ್ದುಬಿಟ್ಟಿದೆ. ಎಲ್ಲಿ ನೋಡಿದ್ರು ಮಂಜು ಮುಸುಕಿದ ವಾತಾವರಣ. ಬೆಳಗ್ಗೆ ನಂದಿ ಬಂದು ದರ್ಶನ ಕೊಟ್ಟೆ ಹೋಗೋದು ನೋಡ್ರಿ ಅವನು. ನಂದಿ ಬಂದು ಜಸ್ಟ್ ಹೋಯ್ತ್ರಿ. ನಾವು ಟೀ ಕುಡಿಯೋಣ ಇವಾಗ. ಎಲ್ಲ ತೊಗೊಂಡೋಯ್ತು, ಬೈಕ್ ಚಾವಿನೇ ಬಿಟ್ಬಿಟ್ಟಿದ್ದೇವೆ. ಟೀ ಕುಡಿಯೋಣ ಅಂದ್ಕೊಂಡ್ವಿ, ಬಟ್ ಬೇಡ ಅನ್ನಿಸ್ತದೆ, ಟೀ ಕುಡಿಯೋದು ಬೇಡ, ಹಾಗೆ ಹೋಗಿ ಬಂದ್ಬಿಡೋಣ. ನಮ್ಮ ಐರಾವತನ ಆಚೆ ತೆಗ್ದೈತ್ರಿ, ನಮ್ಮ ಪ್ರಯಾಣ ಆರಂಭ ಆಗ್ತೈತೆ ಇವಾಗ. ಅಪ್ಪ ಹೊರಡೋಣ, ಜರ್ನಿ ಬಿಗಿನ್ಸ್. ನಾವು ಇವಾಗ on the way to the Tarihal ಇದ್ದೇವೆ ರೀ. ಬೆಳಗಿನ ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲ್ ಆಗಿದೆ ರೀ. ಎಲ್ಲಿ ನೋಡಿದ್ರು ಮಂಜು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ತಾರೇಳ ರೀಚ್ ಆಗ್ತೇವೆ. ಹಾಗೆ ಸ್ವಲ್ಪ ನಮ್ಮ ಐರಾವತಕ್ಕೆ ಪೆಟ್ರೋಲ್ ಹಾಕೊಂಡ್ಬಿಡೋಣ್ರಿ ಇವಾಗ. ಮತ್ತೆ ನಮ್ಮ ಪ್ರಯಾಣ ಆರಂಭವಾಗಿದೆ. ನಮ್ಮ ತಂದೆಯವ್ರನ್ನ ನಮ್ಮ ಅತ್ತೆಯವ್ರ ಮನೆಗೆ ಡ್ರಾಪ್ ಮಾಡಿ ಆಯ್ತು ರೀ. ಹೋಗಿ ಬರೋಣ, ಮಾತಾಡ್ಸ್ಕೊಂಡು ಬರೋಣ ಎಲ್ಲಾರು. ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಬ್ರೇಕ್ಫಾಸ್ಟ್ ಇಲ್ಲೇ. ಎಲ್ಲರೂ ಫಸ್ಟ್ ಕ್ಲಾಸ್ ಆರಾಮಾಗಿದ್ದಾರೆ, ಎಲ್ಲರೂ ಮಾತಾಡ್ಸೈತ್ರಿ. ನಮ್ಮ ಅತ್ತೆಯವರು ಬಿಸಿ ಬಿಸಿ ಪಡ್ಡು ಮಾಡತ್ತಾರೆ ನೋಡ್ರಿ ನಮಗೆ. ನಾವು ಪಡ್ಡು ತಿನ್ಕೊಂಡು ಹೊರಡೋಣ್ರಿ ಇಲ್ಲಿಂದ. ಬಿಸಿ ಬಿಸಿ ಪಡ್ಡು ರೆಡಿ ಅದು ನೋಡ್ರಿ. ನಮ್ಮ ಅತ್ತೆಯವರು ಬಿಸಿ ಬಿಸಿ ಪಡ್ಡು ರೆಡಿ ಮಾಡಿಕೊಟ್ಟಿದ್ದಾರೆ, ಟೇಸ್ಟ್ ಮಾಡೋಣ. ಚೆನ್ನಾಗಿದೆ. ಟೇಸ್ಟ್ ಏನೋ ಒಂಥರ ಡಿಫ್ರೆಂಟ್ ಆಗಿದೆ, ಬಟ್ ಭಾಳ ಅಂದ್ರೆ ಭಾಳ ರುಚಿಯಾಗಿದೆ.
ಪಡ್ಡು ಮಾತ್ರ ಜಬರ್ದಸ್ತ್ ಆಗ್ಯಾವ. ಸೆಕೆಂಡ್ ರೌಂಡ್ ಬ್ಯಾಟಿಂಗ್ ಇದೆ. ಇಷ್ಟು ಬೇಗ ಬ್ರೇಕ್ಫಾಸ್ಟ್ ಮಾಡಂಗಿಲ್ಲ ರೀ. ಬ್ರೇಕ್ಫಾಸ್ಟ್ ಮಾತ್ರ ಹ್ಯಾವಿ ಆಯ್ತು ಇವತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮಾಡೈತೆ, ಟೀ ಕೊಡೋಣ. ಅಪ್ಪ ಬರ್ತೇನೆ. ಹೊರಡೋ ಸಮಯ ರೀ, ಹೊರಡೋಣ ಇವಾಗ. ನಮ್ಮ ಪ್ರಯಾಣ ಮನೆಯ ಕಡೆಗೆ. ಮಾರ್ನಿಂಗ್ ಫಾಗಲ್ಲೇ ರೈಡ್ ಮಾಡೋಕೆ ಏನೋ ಒಂಥರ ಮಜಾ ಬರುತ್ತಪ್ಪ. ಮುಂಜಾನೆಯ ಹೊಂಗಿರಣದ ವಾತಾವರಣ ಏನಿದೆ ಅಲ್ರಿ, ತುಂಬ ಅಂದ್ರೆ ತುಂಬ ಅದ್ಭುತವಾಗಿದೆ. ಭಾಸ್ಕರನ ಕಿರಣಗಳು ಭೂಮಿಯನ್ನು ಸ್ಪರ್ಶ ಮಾಡೋ ಸಮಯ, ಅದೇ ರೀತಿ ತಂಪಾದ ಗಾಳಿ ಮೈಯನ್ನು ಸ್ಪರ್ಶ ಮಾಡಿದಾಗ ಅದು ಆಗುವ ಅನುಭವನೇ ಒಂಥರ ವಿಭಿನ್ನ. ಏನೇ ಹೇಳಿ, ಈ ಮಾರ್ನಿಂಗ್ ರೈಡ್ ಮಾತ್ರ ತುಂಬ ಅಂದ್ರೆ ತುಂಬ ಚೆನ್ನಾಗಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆನ ರೀಚ್ ಆದೇವೆ ರೀ. ಇವತ್ತು ಆಚೆ ಕಡೆ ಹೋಗ್ಬೇಕ್ರಿ, ಸಿಕ್ಕಾಪಟ್ಟೆ ವರ್ಕ್ ಇದೆ. ಇವಾಗ ನಾವು ಫುಲ್ ಫ್ರೆಶ್ ಅಪ್ ಆಗಿ ಸ್ವಲ್ಪ ಪರ್ಸ್ನಲ್ ವರ್ಕ್ ಇದೆ, ಅವ್ನು ಕಂಪ್ಲೀಟ್ ಮಾಡ್ಕೊಂಡ್ಬಿಡೋಣ. ಪರ್ಸ್ನಲ್ ವರ್ಕ್ ಮತ್ತು ಮಾರ್ನಿಂಗ್ ಆ್ಯಕ್ಟಿವಿಟೀಸ್ ಆಲ್ಮೋಸ್ಟ್ ಆಲ್ ಮುಗೀತ್ರಿ. ನೆಕ್ಸ್ಟ್ ಪ್ಲ್ಯಾನ್ ಇವಾಗ ನಿನ್ನೆ ನಮ್ದು ಫ್ರೆಂಡಿಗೆ ಮೀಟ್ ಆಗಿದ್ವಲ್ಲ ನಾವು ಕಾಂಟೆಂಟ್ ಕ್ರಿಯೇಟರ್ದು, ಇವತ್ತೇನೋ ಒಂದು ಚಾಲೆಂಜಿಂಗ್ ವೀಡಿಯೋ ಮಾಡ್ತಿದ್ದಾರಂತ ಬಾ ಅಂತ ಹೇಳಿದ್ದಾರೆ. ಅವ್ರಿಗೆ ಹೋಗೋಣ, ಏನು ಬೇಕೋ ಸ್ವಲ್ಪ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ನಾವು ಸ್ವಲ್ಪ ಮೇಲ್ಗಳನ್ನೆಲ್ಲ ಚೆಕ್ ಮಾಡಿಬಿಡೋಣ. ಚೆಕ್ ಮಾಡಿ ಫರ್ದರ್ ಪ್ರೊಸೆಸ್ ಮಾಡೋಣ. ನಿನ್ನೆ ನಾವು ನಮ್ದು ರಾಯಲ್ ಎನ್ಫೀಲ್ಡ್ ಬೈಕ್ನ ಸರ್ವಿಸ್ ಸೆಂಟರ್ ತೊಗೊಂಡಿದ್ವಲ್ಲ ರೀ, ಅದ್ರದ್ದು ಸಾಫ್ಟ್ ಕಾಪಿ ಮೇಲ್ ಮಾಡಿದ್ದಾರೆ, ಇನ್ವಾಯ್ಸ್ ಅದೆಲ್ಲ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಬೇರೆ ಏನೂ ಅಪ್ಡೇಟ್ ಇಲ್ಲ. ಕ್ಲೋಸ್ ಮಾಡೋಣ ಇವಾಗ. ಕ್ಲೋಸ್ ಮಾಡಿ ಶಟ್ ಡೌನ್. ನೆಕ್ಸ್ಟ್ ವರ್ಕ್ ಏನಿದೆ ಪ್ಲ್ಯಾನ್ ಮಾಡೋಣ ರೀ.
ಎಸ್, ಪರ್ಫೆಕ್ಟ್. ಚಲ, ಹೊರಡೋ ಸಮಯ ರೀ, ಹೊರಡೋಣ. ನಾನು ನಿಮಗಲ್ಲೇ ಕನೆಕ್ಟ್ ಆಗ್ತೀನಿ. ಆಲ್ಮೋಸ್ಟ್ ಫ್ರೆಂಡ್ನ ಭೇಟಿ ಆದ್ವಿ ರೀ. ಹೊರಡೋ ಸಮಯ, ಹೊರಡ್ತಿದ್ದೀವಿ ಇಬ್ರು. ಲೊಕೇಶನ್ 7.2 ಕಿಲೋಮೀಟರ್ ತೋರಿಸ್ತಾ ಇದೆ. 15 ಮಿನಿಟ್ಸ್ ಜರ್ನಿ ಇದೆ. 15 ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೇವೆ. ಫೈನಲಿ ನಾವು ಲೊಕೇಶನ್ ರೀಚ್ ಆದ್ವಿ ರೀ. ಇವಾಗಿಂದ ಅವ್ರದ್ದು ಟಾಸ್ಕ್ ಸ್ಟಾರ್ಟ್ ಆಗ್ತೈತಿ. ಕೆಲವೊಂದು ವರ್ಕ್ಗಳಿದಾವ, ವರ್ಕ್ನ ಮುಗಿಸೋಣ, ಮುಗಿಸ್ಕೊಂಡು ಹೊರಡೋಣಪ್ಪ.
A few moments later.
Almost ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ಊಟ ಮಾತ್ರ ಹೆವಿ ಸಂಪತ್ತ. ಚಾಲೆಂಜಿಂಗ್ ವಿಡಿಯೋ ಮಾತ್ರ ಹೆವಿ ಚಾಲೆಂಜಿಂಗ್ ಆಗಿತ್ತ, ತುಂಬ ಚೆನ್ನಾಗಿತ್ತ. ಇವಾಗ ಹೊರಡೋ ಸಮಯ, ಹೊಡೋಣ ಇವಾಗ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೀವಿ. ಜಸ್ಟ್ ನಾವು ಮನೇನ ರೀಚ್ ಆದ್ವಿ. ಜಸ್ಟ್ ಬಂದು ಫ್ರೆಶ್ ಅಪ್ ಆತೀವಿ ರೀ ನಾವು. ನಮ್ಮ ತಂದೆಯವ್ರು ಬಂದಿದ್ದಾರಂತ, ಕರ್ಕೊಂಬರಕ್ಕೆ ಹೊರಡೋಣ ಇವಾಗ. ನಮ್ಮ ಅಂಬಾರಿ ಆಚೆ ಕಡೆನೇ ಇದ್ದಾರೆ, ಇದನ್ನೇ ತೊಗೊಂಡು ಹೋಗ್ಬಿಡೋಣ. ಹೊರಡೋ ಸಮಯ. ಜಸ್ಟ್ ನಾವು ತಾರಾಳಿ ಇಂಡಸ್ಟ್ರಿಯಲ್ ಏರಿಯಾ ರೋಡಿಗೆ ಕನೆಕ್ಟ್ ಆದಿವಿ ರೀ. ತಾರಿಹಾಳ ರೀಚ್ ಆಗೋದು ಇನ್ನೊಂದು 20 ಮಿನಿಟ್ಸ್ ಆಗುತ್ತೆ. ಜಸ್ಟ್ ನಾವು ಪುಣೆ ಬೆಂಗಳೂರು ಹೈವೇ ಕನೆಕ್ಟ್ ಆದಿವಿ ರೀ. ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರಿನೂ ಬಿಡೋ ಸಮಯ ರೀ ಇದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಲೊಕೇಶನ್ ರೀಚ್ ಆಗ್ತೀವಿ. ಜಸ್ಟ್ ಲೊಕೇಶನ್ ಬಂದೈತ್ರಿ. ಎಲ್ಲರೂ ಆ ಫಂಕ್ಷನಿಂದ ಬಂದು ಎಲ್ಲರೂ ಚಾ ಕುಡಿಯತ್ತಾರೆ. ಹೆಂಗತ್ ಫಂಕ್ಷನ್? Thank you. ಅತ್ತೆಯವರು ಟೀ ಕೊಟ್ರೆ ಟೀ ಕುಡಿಯೋಣ್ರಿ. ಅಣ್ಣವರು ಫಂಕ್ಷನ್ ಮುಗಿಸಿ ಹೊರಡ್ತಿದ್ದಾರೆ.
ಅಣ್ಣವರು ಜಸ್ಟ್ ಹೋದ್ರೆ ನಾವು ಹೊರಡೋ ಸಮಯ ಇದೆ. ಮತ್ತೆ ಮತ್ತೆ ಸಮಾಚಾರ ಎಲ್ಲ ಆರಾಮಾಯ್ತು?
ಏನಿಲ್ಲಪ್ಪ.
ಫಂಕ್ಷನ್ ಮಸ್ತ್ ಆತು ಹಂಗಂದ್ರೆ.
ಮಸ್ತ್ ಫಂಕ್ಷನ್.
ಆಲ್ಮೋಸ್ಟ್ ಎಲ್ಲರೂ ಮಾತಾಡ್ಸಿ ಐತ್ರಿ. ಇನ್ನು ಹೊರಡೋ ಸಮಯ ಇದೆ, ಹೊರಡೋಣಪ್ಪ. ನಾವು ಇವಾಗ on the way to the home ಇದ್ದೇವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆನ ರೀಚ್ ಆದೀವಿ ರೀ. ಆಲ್ಮೋಸ್ಟ್ ಅಲ್ಲಿ ಇವತ್ತಿನ ಎಲ್ಲ ಆ್ಯಕ್ಟಿವಿಟಿಯನ್ನು ಮುಗ್ದೈತ್ರಿ. ಸ್ವಲ್ಪ ಫ್ರೆಂಡ್ ಭೇಟಿ ಬೇಕಾ, ಕೆಲವೊಂದು ವರ್ಕ್ ಪೆಂಡಿಂಗ್ ಇತ್ತು, ಅದಾದ್ರೆ ಮುಗಿತಾ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.